ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಭಗವದ್ಗೀತೆಯ ಭಾಷ್ಯವಾಗಿ ಸಂತ ಶ್ರೀ ಜ್ಞಾನೇಶ್ವರ ವಿರಚಿತ ಸಾರ್ಥ ಜ್ಞಾನೇಶ್ವರಿಯ ಪ್ರಸ್ತಾವನೆಯಲ್ಲಿ ಜ್ಞಾನೇಶ್ವರರು ಆಡಿರುವ ಕೆಲವು ನುಡಿಗಳ ಶ್ರವಣಕ್ಕೆ ಸ್ವಾಗತ. ಇನ್ನು ಈಗ ವಿಶ್ವಾತ್ಮನಾದ ಪರಮಾತ್ಮನು ನನ್ನ ವಾಗ್ಯಜ್ಞದಿಂದ ಸಂತುಷ್ಟನಾಗಿ ನನಗೆ ಪ್ರಸಾದ ದಾನವನ್ನು ನೀಡಬೇಕು. ದುಷ್ಟರ ಕುಟಿಲತೆಯು ದೂರವಾಗಿ ಅವರಿಗೆ ಸತ್ಕರ್ಮಗಳಲ್ಲಿ ಪ್ರೀತಿಯು ಉಂಟಾಗಲಿ. ಸಮಸ್ತ ಜೀವಿಗಳಲ್ಲಿ ಪರಸ್ಪರ ಮಿತ್ರತ್ವ ಬೆಳೆಯಲಿ. ವಿಶ್ವದ ಪಾಪರೂಪಿ ಅಂಧಕಾರವು ಇಲ್ಲವಾಗಲಿ. ಸ್ವಧರ್ಮರೂಪಿ ಸೂರ್ಯನು ಉದಿಸಿ ಪ್ರಕಾಶಿಸಲಿ. ಎಲ್ಲ ಪ್ರಾಣಿಗಳ ಇಚ್ಛೆಗಳು ಪೂರ್ಣಗೊಳ್ಳಲಿ. ಈ ಭೂಮಿಯ ಮೇಲೆ ಅಖಿಲ ಮಂಗಳ ವೃಷ್ಟಿಯನ್ನು ಮಾಡುವ ಭಗವದ್ಭಕ್ತರ ಸಮುದಾಯವು ಎಲ್ಲರಿಗೂ ಸದಾಕಾಲ ಭೇಟಿಯಾಗುತ್ತಿರಲಿ. ಭಗವದ್ಭಕ್ತರು ನಡೆದಾಡುವ ಕಲ್ಪತರುಗಳ ತೋಟವಾಗಿರುವುದು ಜೀವಂತ ಚಿಂತಾಮಣಿಯ ಊರುಗಳಾಗಿವೆ ಅಥವಾ ಮಾತನಾಡುವ ಅಮೃತದ ಸಮುದ್ರಗಳೇ ಆಗಿರುವರು. ಅವರು ಕಲಂಕರಹಿತ ಪ್ರತಿಚಂದ್ರರೇ ಆಗಿರುವರು. ಸಂಸಾರ ರೂಪಿ ಅಂಧಕಾರವನ್ನು ದೂರ ಮಾಡಿ ಶಾಂತಿ ಸುಖವನ್ನು ಕೊಡುವ ಪ್ರತಿ ಸೂರ್ಯರೇ ಆಗಿರುವರು. ಇವರು ಎಲ್ಲರಿಗೂ ಪ್ರಿಯರಾಗಲಿ. ಹೆಚ್ಚೇನು ಹೇಳಲಿ, ಮೂರು ಲೋಕಗಳೆಲ್ಲವೂ ಸುಖದಿಂದ ಪರಿಪೂರ್ಣವಾಗಿ ಸರ್ವ ಪ್ರಾಣಿಗಳಿಗೆ ಶ್ರೀಹರಿಯ ಅಖಂಡ ಭಜನೆ ಮಾಡುವ ಇಚ್ಛೆ ಉಂಟಾಗಲಿ. ಈ ಗ್ರಂಥದಿಂದಲೇ ಉಪಜೀವನ ಇರುವವರಿಗೆ ಇಹಲೋಕದ ಮತ್ತು ಪರಲೋಕದ ಸುಖವು ಪ್ರಾಪ್ತವಾಗಲಿ. ಆಗ ಸದ್ಗುರು ನಿವೃತ್ತನಾಥರು ಪ್ರಸನ್ನರಾಗಿ ನೀನು ಹೇಳಿದಂತೆ ಎಲ್ಲವೂ ಆಗುವುದು ಎಂಬ ವರದಾನ ದೊರಕಿರುವುದರಿಂದ ಜ್ಞಾನೇಶ್ವರರು ಅಂತಃಕರಣದಲ್ಲಿ ಬಹಳ ಸಂತೋಷಗೊಂಡರು. ಜ್ಞಾನೇಶ್ವರರು ಹೇಳುತ್ತಿರುವರು, ಶ್ರೀ ಗಣೇಶಾಯ ನಮಃ. ಓಂಕಾರ ರೂಪನಾದ ಪರಮಾತ್ಮನೇ, ನಿನಗೆ ನಮಸ್ಕಾರವು. ಚರಾಚರ ಜಗತ್ತಿಗೆ ಮೂಲ ಕಾರಣನು, ವೇದಗಳಿಂದ ಪ್ರತಿಪಾದಿತನು, ಆತ್ಮರೂಪದಿಂದ ಅನುಭವಕ್ಕೆ ಬರುವವನು, ಸರ್ವಾತ್ಮಕನೂ ಆದ ಓಂಕಾರ ರೂಪಿ ಪರಬ್ರಹ್ಮನೇ, ನಿನಗೆ ವಂದನೆ ಹಾಗೂ ಜಯ ಜಯಕಾರವಿರಲಿ. ಶ್ರೀ ನಿವೃತ್ತಿದಾಸರಾದ ಜ್ಞಾನೇಶ್ವರ ಮಹಾರಾಜರು ಹೇಳುತ್ತಾರೆ, ದೇವ, ನಿಖಿಲ ಜಗತ್ತಿನ ಬುದ್ಧಿಗೆ ಪ್ರಕಾಶನಾದ ಗಣಪತಿಯು ನೀನೇ ಆಗಿರುವೆ. ನಿನ್ನ ಸ್ವರೂಪವು ಸಮಸ್ತ ವೇದಗಳೇ ನಿನ್ನ ಅಲಂಕಾರ ಮೂರ್ತಿಯು. ಅದು ನಿರ್ದೋಷವಾದ ವರ್ಣರೂಪವಾದ ಶರೀರದ ಸೌಂದರ್ಯದಿಂದ ಶೋಭಿಸುತ್ತಿದೆ. ಮನುವೆ ಮೊದಲಾದವರ ಸ್ಮೃತಿಗಳೇ ನಿನ್ನ ಶರೀರದ ಅವಯವಗಳು ಮತ್ತು ಆಂಗಿಕ ಭಾವಗಳು. ಆ ಸ್ಮೃತಿಗಳ ಅರ್ಥ ಸೌಂದರ್ಯದಿಂದ ಲಾವಣ್ಯದ ಗಣಿಯೇ ಆಗಿರುವೆ.
18 ಪುರಾಣಗಳೇ ಶರೀರದಲ್ಲಿ ಶೋಭಿಸುವ ನವರತ್ನ ಖಚಿತ ಆಭೂಷಣಗಳು. ಅವುಗಳಲ್ಲಿ ವರ್ಣಿತವಾದ ತತ್ವಗಳೇ ರತ್ನಗಳು. ಛಂದೋಬದ್ಧ ಪದ ರಚನೆಗಳೇ ಅದರ ಕುಸುರಿ ಕೆಲಸ. ಶ್ರೇಷ್ಠವಾದ ಶಬ್ದ ರಚನೆಯೇ ಮೈಮೇಲಿನ ರಕ್ತವರ್ಣದ ವಸ್ತ್ರಗಳು. ಆ ಶಬ್ದ ರಚನೆಯಲ್ಲಿನ ಅನೇಕ ಅಲಂಕಾರಗಳೇ ಆ ವಸ್ತ್ರದ ಹೊಳೆಯುವ ಅಂಚುಗಳು. ಕಾವ್ಯ ನಾಟಕಗಳನ್ನು ಕುತೂಹಲದಿಂದ ನೋಡಿದರೆ ಅವು ಅರ್ಥರೂಪದಿಂದ ಝಣ ಝಣಿಸುವ ನಿನ್ನ ಅಂದರೆ ಗಣಪತಿಯ ಸಣ್ಣ ಸಣ್ಣ ಕಾಲ್ಗೆಜ್ಜೆಗಳು. ಅವುಗಳಲ್ಲಿ ಪ್ರತಿಪಾದಿತವಾದ ಅನೇಕ ಪ್ರಕಾರದ ತತ್ವಗಳು ಹಾಗೂ ಅದರಲ್ಲಿನ ಕೌಶಲ್ಯವು ಅಂದರೆ ಶ್ಲೇಷಗಳು ಆ ಕಾಲ್ಗೆಜ್ಜೆಗಳಲ್ಲಿರುವ ರತ್ನಗಳು. ಇಲ್ಲಿ ವೇದವ್ಯಾಸರೇ ಮೊದಲಾದವರ ಶುದ್ಧ ಬುದ್ಧಿಯೇ ಸೊಂಟದಲ್ಲಿ ಶೋಭಿಸುವ ಸೊಂಟದ ಪಟ್ಟಿ ಮತ್ತು ಆ ಬುದ್ಧಿಯ ಸರಳತೆಯೇ ಅದರ ಕುಚ್ಚುಗಳು. 6 ಶಾಸ್ತ್ರಗಳೇ ಗಣಪತಿಯ 6 ಕೈಗಳು. ನೋಡಿ, ಅದಕ್ಕಾಗಿ ಪರಸ್ಪರ ಭಿನ್ನಾಭಿಪ್ರಾಯಗಳಿಂದ ಕೂಡಿದ ಮತಗಳೇ ಆ ಕೈಗಳಲ್ಲಿರುವ ಆಯುಧಗಳು. ಅವುಗಳಲ್ಲಿ ತರ್ಕಶಾಸ್ತ್ರವೇ ಪರಶು ಅಂದರೆ ಗಂಡುಗೊಡಲಿ, ನ್ಯಾಯಶಾಸ್ತ್ರವೇ ಅಂಕುಶವು, ವೇದಾಂತ ಶಾಸ್ತ್ರವೇ ಮಧುರವಾದ ರಸದಿಂದ ತುಂಬಿದ ಮೋದಕವು. ವಾರ್ತೀಕಕಾರರ ವ್ಯಾಖ್ಯಾನದಿಂದ ಸ್ವಭಾವತಃ ಖಂಡಿತವಾದ ಬೌದ್ಧ ಮತವೇ ಒಂದು ಕೈಯಲ್ಲಿರುವ ಮುರಿದ ದಂತವು. ಬ್ರಹ್ಮ ವಿಷಯಕ ಸತ್ಕಾರವಾದವು ಕಲ್ಯಾಣಕಾರಕ ವರದ ಹಸ್ತವಾಗಿದೆ. ಧರ್ಮ ಪ್ರತಿಷ್ಠಾಪನೆಯೇ ಸ್ವಭಾವಸಿದ್ಧ ಅಭಯ ಹಸ್ತವಾಗಿದೆ. ಮಹಾಸುಖದ ಪರಮಾನಂದವೇ ನಿರ್ಮಲವೋ ಸಾರ ಸಾರ ವಿವೇಕವೋ ಸರಳವೋ ನೀಳವೋ ಆದ ನಿನ್ನ ಸೊಂಡಿಲಾಗಿದೆ. ಶುದ್ಧ ಸಂವಾದವೇ ದಂತವಾಗಿದ್ದು ಅದರಲ್ಲಿನ ಪಕ್ಷರಹಿತತೆಯೇ ಅದರ ಬಿಳಿಯ ಬಣ್ಣವು. ಸೂಕ್ಷ್ಮವಾದ ಜ್ಞಾನ ದೃಷ್ಟಿಯೇ ವಿಘ್ನೇಶ್ವರನ ಕಣ್ಣುಗಳು. ಪೂರ್ವ ಮೀಮಾಂಸಾ ಉತ್ತರ ಮೀಮಾಂಸೆಗಳೇ ನಿನ್ನ ಕಿವಿಗಳಾಗಿ ಭಾಸವಾದವು. ಬೋಧಾಮೃತವೇ ಗಂಢಸ್ಥಲದಿಂದ ಹರಿಯುತ್ತಿರುವ ಮಧೋದಕವು. ಅವುಗಳನ್ನು ಸೇವಿಸುವ ಮುನಿಗಳೇ ಭ್ರಮರಗಳು. ಅವುಗಳಲ್ಲಿನ ಪ್ರಮೇಯಗಳೇ ಅಥವಾ ಸಿದ್ಧಾಂತಗಳೇ ಗಂಡಸ್ಥಳದಲ್ಲಿನ ಹವಳಗಳು. ದ್ವೈತ ಅದ್ವೈತಗಳೇ ಗಜವದನನ ಮಸ್ತಕದಲ್ಲಿನ ಗಂಡಸ್ಥಲವಾಗಿದ್ದು ಎರಡೂ ಸಮಾನವಾಗಿ ಶೋಭಿಸುತ್ತಿವೆ. ಜ್ಞಾನ ಮಕರದಿಂದ ಪರಿಪೂರ್ಣವಾದ ದಶೋಪನಿಷತ್ತುಗಳೇ ಆ ಗಂಡ ಸ್ಥಳದ ಮೇಲಿನ ಕಿರೀಟದಲ್ಲಿ ಶೋಭಿಸುವ ಸುಗಂಧಿತವಾದ ಹೂವುಗಳು. ಓಂಕಾರದ ಅಕಾರವೇ ನಿನ್ನ ಚರಣಗಳು, ಉಕಾರವೇ ವಿಶಾಲವಾದ ಉದರ, ಮಕಾರವೇ ಮಹಾಮಂಡಲಾಕಾರ ಮಸ್ತಕವಾಗಿದೆ. ಅಕಾರ ಉಕಾರ, ಮಕಾರ ಇವುಗಳು ಸಮಾವೇಶವಾದಾಗ ಶಬ್ದ ಬ್ರಹ್ಮನ ಅಂದರೆ ವೇದಗಳ ಆದಿ ಬೀಜ ರೂಪವಾದ ಓಂಕಾರ ರೂಪವಾಯಿತು. ಅಂತಹ ಓಂಕಾರ ರೂಪವಾದ ಪರಬ್ರಹ್ಮನಿಗೆ ಶ್ರೀ ಗುರು ನಿವೃತ್ತಿನಾಥರ ಕೃಪೆಯಿಂದ ವಂದಿಸುತ್ತೇನೆ. ಇನ್ನು ಅಪೂರ್ವವಾದ ವಾಣಿಯಲ್ಲಿ ವಿಲಾಸ ರೂಪದಿಂದ ಇರುವ ಚಾತುರ್ಯ, ಅರ್ಥ ಮತ್ತು ಕಲೆ ಇವುಗಳ ಒಡತಿಯಾದ ವಿಶ್ವವನ್ನೇ ಮೋಹಿಸುವ ಶ್ರೀ ಸರಸ್ವತೀ ದೇವಿಗೆ ನಾನು ನಮಸ್ಕರಿಸುತ್ತೇನೆ. ನನ್ನ ಹೃದಯದಲ್ಲಿ ವಾಸಿಸುವ ಸದ್ಗುರುವಿನ ಕೃಪೆಯಿಂದ ದಾಟಲಶಕ್ಯವಾದ ಸಂಸಾರ ಮಹಾಪೂರವನ್ನು ನಾನು ದಾಟಿದೆನು. ಅದಕ್ಕಾಗಿ ಅವರು ತೋರಿದ ವಿಶೇಷ ಆಚಾರದಲ್ಲಿ, ವಿಶೇಷ ವಿಚಾರದಲ್ಲಿ ಅಂದರೆ ಜ್ಞಾನದಲ್ಲಿ ನನಗೆ ಪ್ರೀತಿಯುಂಟಾಯಿತು. ಕಣ್ಣುಗಳಿಗೆ ಅಂಜನ ಹಾಕಿದಾಗ ಅವಕ್ಕೆ ವಿಶೇಷ ಸಾಮರ್ಥ್ಯವುಂಟಾಗಿ ನೋಡಿದಲ್ಲೆಲ್ಲ ಭೂಗತವಾದ ನಿಧಿಯು ಕಂಡುಬರುವಂತೆ, ಅಥವಾ ಚಿಂತಾಮಣಿಯು ಕೈವಶವಾದಾಗ ಮನಸ್ಸಿನ ಸಮಸ್ತ ಕಾಮನೆಗಳು ಸದಾಕಾಲವೂ ಕೈಗೂಡುವಂತೆಯೇ ಶ್ರೀ ಗುರು ನಿವೃತ್ತಿನಾಥರ ಕೃಪೆಯಿಂದ ನನ್ನ ಸಮಸ್ತ ಮನೋರಥಗಳು ಪೂರ್ಣವಾದವು ಎಂದು ಜ್ಞಾನದೇವರು ಹೇಳುತ್ತಾರೆ. ಅದಕ್ಕಾಗಿ ಮರದ ಬುಡಕ್ಕೆ ನೀರು ಹಾಕಿದಾಗ ಅದರ ರೆಂಬೆ ಕೊಂಬೆ ಎಲೆಗಳು ಪಲ್ಲವಿಸಿ ಪುಷ್ಪವಾಗುವಂತೆ ಸುಜ್ಞರಾದವರು ಶ್ರೀ ಗುರುವನ್ನು ಪೂಜಿಸಿ ಕೃತಕೃತ್ಯರಾಗಬೇಕು. ಮೂರು ಲೋಕಗಳಲ್ಲಿ ಇರುವ ಸಮಸ್ತ ತೀರ್ಥಗಳ ಶ್ರೇಯವು ಸಮುದ್ರ ಸ್ನಾನದಿಂದ ಸಿಗುವಂತೆ ಅಥವಾ ಅಮೃತ ಪಾನ ಮಾಡಿದಾಗ ಎಲ್ಲ ರಸಪಾನ ಮಾಡಿದಂತೆ ಆಗುವುದೋ, ಹಾಗೆಯೇ ಸಮಸ್ಸಿನ ಸಕಲ ಇಷ್ಟಾರ್ಥಗಳನ್ನು, ಮನಸ್ಸಿನ ಸಕಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವಂತಹ ಶ್ರೀ ಸದ್ಗುರುವಿಗೆ ನಾನು ಪುನಃ ಪುನಃ ನಮಸ್ಕರಿಸುತ್ತೇನೆ. ಇನ್ನು ಮುಂದೆ ಸಮಸ್ತ ಕುತೂಹಲವನ್ನು ಉಂಟು ಮಾಡುವಂತಹ ಅಥವಾ ವಿಚಾರರೂಪಿ ವೃಕ್ಷಗಳ ಅಪೂರ್ವ ಉದ್ಯಾನವನವೇ ಆದ ಗಹನವಾದ ಕಥೆಯನ್ನು ಕೇಳಿರಿ. ಇದು ಎಲ್ಲ ಸುಖಗಳ ಕಾರಣವೂ ಸಕಲ ಸಿದ್ಧಾಂತಗಳ ಆಗರವೂ ನವರಸಗಳಿಂದ ತುಂಬಿ ತುಳುಕುತ್ತಿರುವ ಅಮೃತ ಸಮುದ್ರವೇ ಆಗಿದೆ. ಇದು ಮೋಕ್ಷದ ತೆರೆದ ಬಾಗಿಲು ಅಥವಾ ಸಮಸ್ತ ವಿದ್ಯೆಗಳ ಆದಿಸ್ಥಾನವಾಗಿದೆ. ಈ ಕಥೆಯು ಸಕಲ ಶಾಸ್ತ್ರಗಳಿಗೆ ಆಶ್ರಯ ಸ್ಥಾನವಾಗಿದೆ. ಇದು ಸರ್ವ ಧರ್ಮಗಳ ತವರು ಮನೆ, ಸತ್ಪುರುಷರ ಹೃದಯ, ಶಾರದೆಯ ಲಾವಣ್ಯ ರೂಪವಾದ ರತ್ನ ಭಂಡಾರವೇ ಆಗಿದೆ.
ಈ ಕಥೆಯು ಭಗವಾನ್ ಶ್ರೀ ವೇದವ್ಯಾಸರ ವಿಶಾಲ ಬುದ್ಧಿಯಲ್ಲಿ ಸ್ಫುರಿಸಿ ಸರಸ್ವತಿಯು ಕಥೆಯ ರೂಪದಿಂದ ಈ ಮೂರು ಲೋಕಗಳಲ್ಲಿ ಪ್ರಕಟಗೊಂಡಿದ್ದಾಳೆ. ಅದರಿಂದಲೇ ಈ ಕಥೆಯು ಎಲ್ಲ ಕಾವ್ಯಗಳ ಅರಸಾಗಿದೆ. ಈ ಗ್ರಂಥವು ಹಿರಿತನದಲ್ಲಿ ಸೀಮಾತೀತವಾಗಿದೆ. ಇದರಿಂದಲೇ ನವರಸಗಳು ಪ್ರಕಟಗೊಂಡು ಮೂರ್ತಿ ಭವಿಸಿವೆ. ಹೀಗೆಯೇ ಇದರಿಂದಲೇ ಶಬ್ದ ಸಂಪತ್ತಿಗೆ ನಿರ್ದೋಷವಾದ ಶಾಸ್ತ್ರೀಯತೆ ಬಂದು ಬ್ರಹ್ಮಜ್ಞಾನದ ಮೃದುತ್ವ ಹೆಚ್ಚಾದುದೇ ಇದರ ಮತ್ತೊಂದು ಹೆಚ್ಚುಗಾರಿಕೆಯಾಗಿದೆ. ಇಲ್ಲಿ ಚಾತುರ್ಯವು ಬುದ್ಧಿವಂತವಾಯಿತು, ತತ್ವಾರ್ಥಗಳಿಗೆ ಮಧುರತೆ ಬಂತು, ಸುಖದ ಐಶ್ವರ್ಯವು ಪರಿಪುಷ್ಟವಾಯಿತು. ಇದರಿಂದ ಸಿಹಿಗೆ ಮಧುರತೆ, ಶೃಂಗಾರಕ್ಕೆ ಸೌಂದರ್ಯ, ಯೋಗ್ಯ ವಸ್ತುಗಳಿಗೆ ಶ್ರೇಷ್ಠತೆ ಉಂಟಾಗಿ ಅತ್ಯಂತ ಶೋಭಿಸತೊಡಗಿದವು. ಈ ಕಥೆಯಿಂದ ಕಲೆಗಳಿಗೆ ಕೌಶಲ್ಯವು ದೊರೆಯಿತು, ಪುಣ್ಯದ ಪ್ರತಾಪವು ವಿಶೇಷವಾಗಿ ಬೆಳೆಯಿತು. ಅದರಿಂದಲೇ ಮಹಾಭಾರತದ ಶ್ರವಣದಿಂದ ಜನಮೇಜಯನ ದೋಷಗಳು ಸಹಜವಾಗಿಯೇ ಇಲ್ಲವಾದವು. ಕ್ಷಣಕಾಲ ವಿಚಾರ ಮಾಡಿ ನೋಡಿದರೆ ಈ ಕಥೆಯಿಂದ ಶೃಂಗಾರಾದಿ ರಸಗಳಿಗೆ ಹೆಚ್ಚಿನ ಸೌಂದರ್ಯ ಮತ್ತು ಸದ್ಗುಣಗಳಿಗೆ ಶ್ರೇಷ್ಠತೆಯ ವಿಶೇಷ ಸಾಮರ್ಥ್ಯದ ನೆರೆಯೇ ಈ ಕಥೆಯಿಂದ ಬಂದಿದೆ. ಸೂರ್ಯೋದಯವಾದಾಗ ಮೂರು ಲೋಕಗಳು ಪ್ರಕಾಶಿತವಾಗುವಂತೆಯೇ ವ್ಯಾಸರ ವಿಶಾಲ ಬುದ್ಧಿಯಿಂದ ಈ ಕಥೆಯು ಪ್ರಕಟವಾದ್ದರಿಂದ ಸಮಸ್ತ ಜಗತ್ತು ಪ್ರಕಾಶಮಾನವಾಗಿ ಶೋಭಿಸತೊಡಗಿತು. ಅಥವಾ ಉತ್ತಮ ಹೊಲದಲ್ಲಿ ಬಿತ್ತಿದ ಬೀಜವು ಸಹಜವಾಗಿ ಮೊಳೆತು ವಿಸ್ತರಿಸುವಂತೆ ಈ ಮಹಾಭಾರತದಲ್ಲಿ ನಾಲ್ಕು ಪುರುಷಾರ್ಥಗಳು ಪ್ರಫುಲ್ಲಿತವಾಗಿ ಶೋಭಿಸುತ್ತಿವೆ. ನಗರದಲ್ಲಿ ವಾಸಿಸುವ ಮನುಷ್ಯನು ಬುದ್ಧಿವಂತನಾಗುವಂತೆಯೇ ವ್ಯಾಸರ ವಾಣಿಯ ತೇಜದಿಂದ ಸಮಸ್ತ ಜಗತ್ತು ಜ್ಞಾನಮಯವಾಯಿತು. ಹಾಗೆಯೇ ಪ್ರಾಯ ಪ್ರಬುದ್ಧಳಾದ ಹೆಣ್ಣಿನಲ್ಲಿ ಸೌಂದರ್ಯವು ವಿಶೇಷವಾಗಿ ಕಂಡುಬರುವಂತೆಯೇ ವಸಂತ ಋತುವು ಆಗಮಿಸಿದಾಗ ಉದ್ಯಾನದ ಸಣ್ಣ ದೊಡ್ಡ ಎಲ್ಲ ಗಿಡಮರಗಳಲ್ಲಿಯೂ ವನಶ್ರೀಯು ಶೋಭಿಸುವಂತೆಯೇ, ಅಥವಾ ಚಿನ್ನದ ಗಟ್ಟಿಯು ನೋಡಲು ಸಾಮಾನ್ಯವಾಗಿ ಕಂಡರೂ ಅದರಿಂದ ಒಡವೆಗಳನ್ನು ತಯಾರಿಸಿದಾಗ ಅದರ ಶೋಭೆಯು ವಿಶೇಷವಾಗಿರುವಂತೆ ವೇದವ್ಯಾಸರ ಮಾತಿನಲ್ಲಿ ಅಲಂಕೃತವಾದ ಕಥೆಗೆ ಹೆಚ್ಚಿನ ಪವಿತ್ರತೆಯು ಉಂಟಾಗಿತು. ಅದರಿಂದಲೇ ಇತಿಹಾಸದ ಕಥೆಗಳು ತಾವಾಗಿಯೇ ಅದರ ಆಶ್ರಯವನ್ನು ಪಡೆದವು. ಅಥವಾ ಜಗತ್ತಿನಲ್ಲಿ ಹೆಚ್ಚಿನ ಮಾನ್ಯತೆ ಉಂಟಾದೀತೆಂದೇ ನಮ್ರರಾಗಿ ಎಲ್ಲ ಪುರಾಣಗಳು ಆಖ್ಯಾನ ರೂಪದಿಂದ ಮಹಾಭಾರತವನ್ನು ಆಶ್ರಯಿಸಿದವು.
ಮಹಾಭಾರತದಲ್ಲಿ ಇಲ್ಲದ ಕಥೆಯು ಮೂರು ಲೋಕಗಳಲ್ಲಿ ಬೇರೆ ಎಲ್ಲಿಯೂ ಇಲ್ಲ. ಅದಕ್ಕಾಗಿಯೇ ಸಮಸ್ತ ಜಗತ್ತಿನಲ್ಲಿರುವ ಕಥೆಗಳೆಲ್ಲ ವ್ಯಾಸೋಚ್ಛಿಷ್ಟವೇ ಆಗಿವೆ ಎಂದು ಹೇಳುತ್ತಾರೆ. ಇಡೀ ಜಗತ್ತಿನಲ್ಲಿ ಮಧುರವಾದ ಮತ್ತು ಪರಮಾರ್ಥದ ಉತ್ಪತ್ತಿ ಸ್ಥಾನವೇ ಆದ ಕಥೆಯನ್ನು ವೈಶಂಪಾಯನರು ಜನಮೇಜಯ ರಾಜನಿಗೆ ಹೇಳುತ್ತಾರೆ. ಅದ್ವಿತೀಯವೋ ಉತ್ತಮವೋ ಆದ ಪವಿತ್ರಗೊಳಿಸುವ ಉಪಮಾರಹಿತವಾದ ಮತ್ತು ಮೋಕ್ಷದ ಆಲಯವೇ ಆದ ಕಥೆಯನ್ನು ಕೇಳಿರಿ. ಭಗವಾನ್ ಶ್ರೀಕೃಷ್ಣನು ಮತ್ತು ಅರ್ಜುನರ ಸಂವಾದ ರೂಪವಾದ ಶ್ರೀಮದ್ ಭಗವದ್ಗೀತೆಯ ಪ್ರಸಂಗವು ಮಹಾಭಾರತವೆಂಬ ಕಮಲದ ಸುಗಂಧಿತ ಪರಾಗವೇ ಆಗಿದೆ. ಇಲ್ಲವೇ ವ್ಯಾಸರು ವೇದರೂಪವಾದ ಸಮುದ್ರವನ್ನು ತನ್ನ ಬುದ್ಧಿರೂಪಿ ಕಡೆಗೋಲಿನಿಂದ ಕಡೆದು ಗೀತಾರೂಪವಾದ ಈ ಅನುಪಮವಾದ ನವನೀತವನ್ನು ತೆಗೆದರು. ಅದನ್ನು ಜ್ಞಾನರೂಪವಾದ ಅಗ್ನಿಯ ಸಂಸರ್ಗದಿಂದ ವಿವೇಕವೆಂಬ ಕುದಿ ಬರಿಸಿದಾಗ ಅತಿ ಸುವಾಸಿತ ಶ್ಲೋಕಬದ್ಧ ಗೀತೆಯೆಂಬ ತುಪ್ಪವನ್ನು ನಿರ್ಮಿಸಿದರು. ಅದನ್ನು ವೈರಾಗ್ಯವುಳ್ಳವರು ಬಯಸುತ್ತಾರೆ, ಸಂತರು ಸತತವಾಗಿ ಅನುಭವಿಸುತ್ತಾರೆ. ಸೋಹಂ ಭಾವನೆಯಲ್ಲಿ ನಿಷ್ಣಾತರಾದ ಬ್ರಹ್ಮನಿಷ್ಠರು ಅದರಲ್ಲಿ ರಮಾಮಾಣರಾಗುತ್ತಾರೆ. ಭಕ್ತರಿಗೆ ಶ್ರವಣಿಸಲು ಯೋಗ್ಯವಾದ ಮೂರು ಲೋಕಗಳಲ್ಲಿ ಪರಮ ಪೂಜ್ಯವಾದ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಅದನ್ನು ಹೇಳಲಾಗಿದೆ. ಅದಕ್ಕೆ ಶ್ರೀಮದ್ ಭಗವದ್ಗೀತೆ ಎಂದು ಹೆಸರು. ಅದನ್ನು ಬ್ರಹ್ಮ ರುದ್ರರು ಸ್ತುತಿಸುತ್ತಾರೆ. ಸನಕಾದಿಗಳು ಅತಿ ಆದರದಿಂದ ಅದನ್ನು ಸೇವಿಸುತ್ತಾರೆ. ಶರದೃತುವಿನ ಪೌರ್ಣಮಿಯ ಬೆಳದಿಂಗಳ ಸೂಕ್ಷ್ಮವಾದ ಅಮೃತ ಕಣಗಳನ್ನು ಚಕೋರ ಪಕ್ಷಿಯ ಮರಿಗಳು ಮೃದು ಮನಸ್ಸಿನಿಂದ ಹೆಕ್ಕುವಂತೆಯೇ ಶ್ರೋತೃಗಳು ನಿಷ್ಕಾಮವಾದ ಕುಶಾಗ್ರ ಬುದ್ಧಿಯಿಂದ ಈ ಭಗವದ್ಗೀತೆಯ ಅನುಭವವನ್ನು ಪಡೆಯಬೇಕು. ಈ ಗೀತೆಯನ್ನು ಶಬ್ದೋಚ್ಚಾರವಿಲ್ಲದೆ ಮನನ ಮಾಡಬೇಕು. ಇಂದ್ರಿಯಗಳಿಗೆ ತಿಳಿಯದಂತೆ ಇಂದ್ರಿಯಾತೀತವಾಗಿ ಅನುಭವಿಸಬೇಕು. ಅದರ ಕುರಿತು ಮಾತನಾಡುವ ಮೊದಲು ಅದರ ಪ್ರತಿಪಾದ್ಯ ವಿಷಯದವರೆಗೆ ತಲುಪಬೇಕು. ಭ್ರಮರವು ಕಮಲಕ್ಕೆ ತಿಳಿಯದಂತೆ, ಅಂದರೆ ಕಮಲವನ್ನು ನೋಯಿಸದೆ ಅದರ ಪರಾಗವನ್ನು ಸೇವಿಸುವಂತೆಯೇ ಈ ಗ್ರಂಥವನ್ನು ತಿಳಿದುಕೊಳ್ಳುವ ಪದ್ಧತಿಯಾಗಿದೆ. ಅಥವಾ ಚಂದ್ರೋದಯವಾಗುತ್ತಲೇ ಚಂದ್ರ ವಿಕಾಸಿ ಕುಮುದಿನಿಯು ಪ್ರಫುಲ್ಲಿತಳಾಗಿ ತನ್ನ ಜಾಗದಲ್ಲೇ ಇದ್ದು ಚಂದ್ರನನ್ನು ಆಲಂಗಿಸಿಕೊಳ್ಳುವ ಈ ಪ್ರೇಮ ಸೌಖ್ಯವನ್ನು ಕುಮುದಿನಿಯೇ ಬಲ್ಲಳು. ಹಾಗೆಯೇ ಶಮದಮಾದಿಗಳಿಂದ ಸ್ಥಿರವಾದ ಅಂತಃಕರಣವುಳ್ಳವನೇ ಈ ಕಥೆಯ ರಹಸ್ಯವನ್ನು ತಿಳಿಯಬಲ್ಲನು. ಅಯ್ಯ, ಅರ್ಜುನನಂತೆ ಶ್ರವಣಕ್ಕೆ ಯೋಗ್ಯರಾದ ಸಂತ ಮಹಾತ್ಮರು ಕೃಪೆ ಮಾಡಿ ಈ ಕಡೆ ಗಮನ ಕೊಡಬೇಕು. ಈ ಮಾತು ಸ್ವಲ್ಪ ಅತಿಯಾಯಿತೇನೋ ಎಂದೆನಿಸಿ ಜ್ಞಾನೇಶ್ವರರು ಪರಿಹಾರವನ್ನು ಹೇಳುತ್ತಾರೆ. ಸ್ವಾಮಿ, ನಿಮ್ಮ ಹೃದಯವು ಬಹಳ ಆಳವಾಗಿದೆ. ಅದಕ್ಕಾಗಿ ನಿಮ್ಮ ಚರಣಗಳಲ್ಲಿ ಇದು ಸಲಿಗೆಯ ವಿನಂತಿಯಾಗಿದೆ. ಸಣ್ಣ ಮಗು ತೊದಲು ಮಾತಾಡಿದರೂ ಸಂತೋಷ ಪಡುವುದೇ ತಂದೆ ತಾಯಂದಿರ ಸ್ವಭಾವವಾಗಿರುವಂತೆಯೇ ನಿಮ್ಮಂತಹ ಸಜ್ಜನರು ನನ್ನನ್ನು ಅಂಗೀಕರಿಸಿಕೊಂಡು ನಮ್ಮವನೆಂದೇ ಭಾವಿಸಿದ್ದರಿಂದ ನನ್ನಲ್ಲಿ ಏನಾದರೂ ಕೊರತೆಯಿದ್ದರೂ ನೀವು ಸಹಜವಾಗಿ ಸಹಿಸಿಕೊಳ್ಳುವಿರಿ. ಅದಕ್ಕಾಗಿ ತಮ್ಮಲ್ಲಿ ಪ್ರಾರ್ಥಿಸುವ ಅವಶ್ಯಕತೆ ಏನಿದೆ? ಆದರೆ ಗೀತೆಯ ಅರ್ಥವನ್ನು ಸ್ಪಷ್ಟಪಡಿಸಲು ತೊಡಗಿರುವುದು ಮತ್ತು ಇತ್ತ ಗಮನ ಕೊಡಿರಿ ಎಂದು ನಿಮ್ಮಂಥವರಿಗೆ ಹೇಳುವುದು, ಇಂತಹ ಅಪರಾಧವು ನನ್ನಿಂದ ನಡೆಯುತ್ತಿದೆ. ಈ ಗೀತೆಯ ಅರ್ಥವನ್ನು ಸ್ಪಷ್ಟಪಡಿಸುವುದು ಬಹಳ ಕಠಿಣವಾದ ಕೆಲಸವೇ ಆಗಿದೆ. ಅದನ್ನು ಯೋಚಿಸದೆ ಅದನ್ನು ಸ್ಪಷ್ಟಪಡಿಸುವ ಹುಚ್ಚು ಧೈರ್ಯ ನನ್ನ ಮನಸ್ಸಿಗೆ ಬಂದಿದೆ. ನಿಜವಾಗಿ ನೋಡಿದರೆ ಸೂರ್ಯನ ಮುಂದೆ ಮಿಣುಕು ಹುಳುವು ಪ್ರಕಾಶಿಸುವುದೇ? ತನ್ನ ಮರಿಗಳು ಸಮುದ್ರದಲ್ಲಿ ಕೊಚ್ಚಿಕೊಂಡು ಹೋದದ್ದರಿಂದ ಅದರ ಮೇಲೆ ಸೇಡು ತೀರಿಸಿಕೊಳ್ಳಲು ತಿತ್ತಿರಿ ಪಕ್ಷಿಯು ಸಮುದ್ರವನ್ನು ಒಣಗಿಸಲಿಕ್ಕಾಗಿ ತನ್ನ ಕೊಕ್ಕಿನಿಂದ ಸಮುದ್ರದ ನೀರನ್ನು ಮೊಗೆದು ಹಾಕುವಂತೆಯೇ ನನಗೆ ಅಧಿಕಾರವಿಲ್ಲದಿದ್ದರೂ ನಾನು ಗೀತಾರ್ಥವನ್ನು ಹೇಳಲು ತೊಡಗಿರುವೆನು. ಆಗಸವನ್ನು ಆಲಿಂಗಿಸಿಕೊಳ್ಳಬೇಕಿದ್ದರೆ ತಾನು ಅದಕ್ಕಿಂತ ದೊಡ್ಡವನಾಗಬೇಕಾಗುತ್ತದೆ. ಹಾಗೆಯೇ ಪ್ರಾಮಾಣಿಕವಾಗಿ ನೋಡಿದರೆ ಗೀತೆಯ ವ್ಯಾಖ್ಯಾನ ಮಾಡಲು ನನಗಿಂತ ಹೆಚ್ಚು ಯೋಗ್ಯನೇ ಆಗಿರಬೇಕು. ಏಕೆಂದರೆ ಇದು ನನ್ನ ಶಕ್ತಿಗೆ ಮೀರಿದುದು. ಕಾರಣ, ಈ ಗೀತಾರ್ಥದ ಮಹತ್ವ ಎಷ್ಟೊಂದು ಹೇಳಲಿ. ಭಗವಾನ್ ಶಂಕರನು ತನ್ನಲ್ಲೇ ಅದನ್ನು ಕುರಿತು ವಿಚಾರ ಮಾಡುತ್ತಿದ್ದಾಗ ಭಗವತಿ ಪಾರ್ವತಿಗೆ ಅಚ್ಚರಿಯುಂಟಾಗಿ ಆಕೆಯು, ನೀವು ಒಂದೇ ಸಮನೆ ವಿಚಾರ ಮಾಡುತ್ತಿರುವಿರಲ್ಲ, ಅದು ಯಾವುದರ ಕುರಿತು ಎಂದು ಶಿವನಲ್ಲಿ ಪ್ರಶ್ನಿಸಿದಳು. ಆಗ ಶಂಕರನು ಹೇಳಿದನು, ಎಲೈ ಪಾರ್ವತಿಯೇ, ನಿನ್ನ ಸ್ವರೂಪವು ನಿತ್ಯ ನೂತನವಾಗಿರುವುದರಿಂದ ಹೇಗೆ ಅದರ ಆಳ ತಿಳಿಯಲಾಗುವುದಿಲ್ಲವೋ ಹಾಗೆಯೇ ಗೀತಾ ತತ್ವವು ನಿತ್ಯ ನೂತನವಾಗಿರುವುದರಿಂದ ಅದು ಪೂರ್ಣವಾಗಿ ಅರಿವಿಗೆ ಬರುವುದಿಲ್ಲ. ವೇದಗಳಾದರೂ ಸರ್ವೇಶ್ವರನು ಗೊರಕೆ ಹೊಡೆಯುವಾಗ ಸಹಜವಾಗಿ ಪ್ರಕಟಗೊಂಡರೆ ಈ ಗೀತಾಶಾಸ್ತ್ರವು ಸಾಕ್ಷಾತ್ ಶ್ರೀಕೃಷ್ಣನು ಎಚ್ಚರವಾಗಿದ್ದು ಯೋಗದ ನೆಲೆಯಲ್ಲಿ ಅರ್ಜುನನಿಗೆ ಹೇಳಿದುದಾಗಿದೆ. ಗಹನವಾದ ಈ ಗೀತಾಶಾಸ್ತ್ರದ ಕುರಿತು ವೇದಗಳ ಗತಿಯು ಕುಂಠಿತವಾಗಿ ಹೋಗಿರುವಾಗ ಅಲ್ಪನು ಮಂದಮತಿಯೂ ಆದ ನನ್ನ ಕುರಿತು ಹೇಳುವುದೇನಿದೆ? ಇಂತಹ ಅಪಾರವಾದ ಗೀತಾರ್ಥವನ್ನು ಯಾವ ಉಪಾಯದಿಂದ ಅರಿತುಕೊಳ್ಳುವುದು? ಸೂರ್ಯನ ತೇಜಸ್ಸನ್ನು ಯಾರು ತಾನೇ ಬೆಳಗಬಲ್ಲರು? ಒಂದು ನೊಣವು ಆಕಾಶವನ್ನು ಮುಷ್ಟಿಯಲ್ಲಿ ಹಿಡಿಯಬಲ್ಲದೆ? ಹೀಗಿದ್ದರೂ ಜ್ಞಾನದೇವರು ಹೇಳುತ್ತಾರೆ, ಈ ಕೆಲಸದಲ್ಲಿ ಶ್ರೀ ಗುರು ನಿವೃತ್ತಿನಾಥರು ನನಗೆ ಅನುಕೂಲರಾಗಿದ್ದಾರೆ. ಇಷ್ಟು ದೊಡ್ಡ ಕಾರ್ಯವನ್ನು ಮಾಡಲು ನನಗೆ ಅವರೇ ಆಧಾರವಾಗಿದ್ದಾರೆ. ಆದುದರಿಂದ ನನಗೆ ಧೈರ್ಯ ಬಂದಿದೆ. ನಾನು ಅಜ್ಞಾನಿಯೂ ಅವಿವೇಕಿಯೂ ಆಗಿದ್ದರೂ ಸಂತರ ಕೃಪೆಯೆಂಬ ದೀಪದಿಂದ ಪ್ರಕಾಶಿತನಾಗಿದ್ದೇನೆ, ಯೋಗ್ಯನಾಗಿದ್ದೇನೆ. ಪರಶುಮಣಿಯ ಸ್ಪರ್ಶದಿಂದ ಕಬ್ಬಿಣವು ಚಿನ್ನವಾಗುತ್ತದೆ, ಅಥವಾ ಸತ್ತು ಹೋದ ಮನುಷ್ಯನಿಗೆ ಅಮೃತ ಕುಡಿಸಿದರೆ ಜೀವಂತನಾಗುತ್ತಾನೆ, ಅಥವಾ ಸರಸ್ವತಿಯು ಒಲಿದರೆ ಮೂಕನು ವಾಚಾಳಿಯಾಗುತ್ತಾನೆ. ಇದು ಕೇವಲ ವಸ್ತು ಸಾಮರ್ಥ್ಯದ ಶಕ್ತಿಯಾಗಿದೆ. ಇದರಲ್ಲಿ ಆಶ್ಚರ್ಯವೇನಿದೆ? ಕಾಮಧೇನುವೇ ತಾಯಿಯಾಗಿರುವವನಿಗೆ ದುರ್ಲಭವಾದುದೇನಿದೆ? ಅದಕ್ಕಾಗಿ ನಾನು ಈ ಗ್ರಂಥ ರಚನೆಗೆ ಪ್ರವೃತ್ತನಾಗಿರುವೆನು. ಆದರೂ ಇದರಲ್ಲಿ ಕೊರತೆ ಇದ್ದುದನ್ನು ತುಂಬಿಕೊಂಡು ಹೆಚ್ಚಾಗಿರುವುದನ್ನು ಬಿಟ್ಟು ಬಿಡಿರಿ. ಇದೇ ನಿಮ್ಮಲ್ಲಿ ನನ್ನ ವಿನಂತಿಯಾಗಿದೆ. ಇನ್ನು ನೀವು ಈ ಕಡೆಗೆ ಗಮನ ಕೊಡಿರಿ. ಸೂತ್ರದ ಬೊಂಬೆಯು ಸೂತ್ರಧಾರನ ಇಚ್ಛೆಯ ಹಾಗೆ ಕುಣಿಯುವಂತೆ ನೀವು ನನ್ನಿಂದ ನುಡಿಸುವಿರಾದರೆ ನಾನು ಗೀತಾ ವ್ಯಾಖ್ಯಾನ ಮಾಡುವೆನು. ಸಂತರಾದ ನೀವು ನನ್ನ ಮೇಲೆ ಪರಮಾನುಗ್ರಹ ಮಾಡಿರುವಿರಿ ಹಾಗೂ ಸತ್ಪುರುಷರು ಆಜ್ಞಾಪಿಸಿರುವರು. ಇನ್ನು ನಿಮಗೆ ಇಚ್ಛೆ ಬಂದಂತೆ ನನ್ನನ್ನು ಸುಶೋಭಿತನನ್ನಾಗಿ ಮಾಡಿರಿ, ನನ್ನ ಕಡೆಯಿಂದ ನುಡಿಸಿರಿ. ಆಗ ಶ್ರೀ ಗುರುಗಳು ಹೇಳುತ್ತಾರೆ, ಜ್ಞಾನದೇವ, ಇದೆಲ್ಲ ಇರಲಿ, ಇದೆಲ್ಲ ನಮಗೆ ಹೇಳಬೇಕಾಗಿಲ್ಲ. ಇನ್ನು ಗೀತಾರ್ಥವನ್ನು ಹೇಳುವ ಕಡೆಗೆ ಬೇಗನೆ ಗಮನ ಕೊಡು. ಹೀಗೆ ಗುರುಗಳ ಆಜ್ಞೆಯಾಗುತ್ತಲೇ ನಿವೃತ್ತಿನಾಥರ ಶಿಷ್ಯರಾದ ಜ್ಞಾನದೇವರು ಮನಸ್ಸಿನಲ್ಲಿ ಅತೀವ ಸಂತುಷ್ಟರಾಗಿ ಹೇಳಿದರು, ನಾನು ಈಗ ನುಡಿಯುವುದನ್ನು ದತ್ತ ಚಿತ್ತರಾಗಿ ಕೇಳಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.